ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ no call tips, call tips ಕೊಡೋರ ಹತ್ರ ಉದ್ಧಾರ ಅಂತೂ ನೀವು ಆಗೋದಿಲ್ಲ. ದಯವಿಟ್ಟು ಅದರಿಂದ ಆದಷ್ಟು ದೂರ ಇರಿ. ಆದಷ್ಟು ಎಷ್ಟು ದೂರ ಇರ್ತೀರ ಅಷ್ಟು ನೀವು ಸೇಫಾಗಿ ಇರ್ತೀರ ಮಾರ್ಕೆಟಲ್ಲಿ. ಸೊ ಅದಕ್ಕೋಸ್ಕರ ಲೈಕ್ ಯಾವುದೇ ಕಾರಣಕ್ಕೂ ಮಾರ್ಕೆಟಲ್ಲಿ ಕಾಲು ಟಿಪ್ಸ್ ಕಡೆ ಮೈಂಡ್ಸೆಟ್ ಕೂಡ ಬೆಳೆಸ್ಕೊಬೇಡಿ. ಆದಷ್ಟು ಲೈಕ್ ಯಾರೋ ಸರ್ ನಮಗೆ ಇಂಡಿಕೇಟರ್ ಸೆಲ್ ಮಾಡ್ತವ್ರೆ ಸರ್, ಇಂಡಿಕೇಟ್ರ್ ತೊಗೊಳ್ಳೋಣ, ಇಂಡಿಕೇಟ್ರು ನಿಮಗೆ ಮಾಸ್ಟರ್ ಮಾಡುತ್ತೆ, ಅದು ಇದು ಆಲ್ ಬುಲ್ಶಿಟ್ ಥಿಂಗ್ಸ್, ಓಕೆನಾ? ಬಿಟ್ಬಿಡಿ ಅದನ್ನು. ಫಸ್ಟು ಮಾರ್ಕೆಟ್ನ ನೀವು ಅರ್ಥ ಮಾಡ್ಕೊಳ್ಳೋ ವೇ, ಮಾರ್ಕೆಟ್ ಬಂದು ಯಾವ ಥರ ರನ್ ಆಗುತ್ತೆ ಅನ್ನೋದನ್ನು ಎರಡು ಗೊತ್ತಿದ್ರೆ ಸಾಕು, you can make money. ನಿಮ್ಮನ್ನು ಯಾರು ಸ್ಟಾಪ್ ಮಾಡ್ಲಿಕ್ಕಾಗಲ್ಲ ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಮಾಡೋದನ್ನು, ಓಕೆನಾ? ಸೊ ಸೇಮ್ ವೇ ಮಾರ್ಕೆಟಲ್ಲಿ ಕೆಲವೊಂದು ಡೈನಾಮಿಕ್ಸು, ಕೆಲವೊಂದು ಪ್ರೈಸ್ ಆ್ಯಕ್ಷನ್ಸು, ಕೆಲವೊಂದು ನೇಚರ್ಗಳು ತುಂಬ ಈಸಿ ಇರ್ತವೆ, ಅದು ನೀವು ಅರ್ಥ ಮಾಡ್ಕೋಬೇಕು, ಓಕೆನಾ? ನಾನು ಕೂಡ ಅಷ್ಟೇ, ಏನಕ್ಕೆ I love Fibonacci lot ಅಂದರೆ, Fibonacci is the only one ಇದು ನಾನು ಹೇಳ್ತೀನಿ ಇಂಡಿಕೇಟರು ಎಕ್ಸಾಕ್ಟಾಗಿ ಮಾರ್ಕೆಟಲ್ಲಿ ಅದೇ ನಿಯರೆಸ್ಟ್ ಪ್ಲೇಸ್ಗಳಲ್ಲಿ ರಿವರ್ಸಲ್ ಆಗುತ್ತೆ ಮಾರ್ಕೆಟು. ಎಕ್ಸಾಕ್ಟ್ಲಿ ಮಾರ್ಕೆಟ್ ಅದೇ ಪ್ಲೇಸ್ಗಳಲ್ಲಿ ಮಾರ್ಕೆಟ್ ಮೂವ್ಮೆಂಟ್ ಕೂಡ ಆಗುತ್ತೆ. ಅದನ್ನು ಹೇಗೆ ಅನ್ನೋದು ಕೂಡ ತೋರಿಸ್ತೀನಿ. ಈ ಒಂದು ನಿನ್ನೆ ಸ್ಟೂಡೆಂಟ್ಸ್ಗಳಿಗೆ, ಓಲ್ಡ್ ಸ್ಟೂಡೆಂಟ್ಸ್ಗೆ ಫ್ರೆಶ್ ನ್ಯೂ ಅಪ್ಡೇಟ್ನ ಕೂಡ ನಾನು ಕಳಿಸ್ಕೊಟ್ಟಿದ್ದೀನಿ. ಹೋಪ್ ಎಲ್ರಿಗೂ ನೋಡಿರ್ತೀರಾ ಅಂದ್ಕೊಳ್ತೀನಿ. ಸೊ ಅದ್ರ ಪ್ರಕಾರ ನಾನು ಸೆಟ್ಟಿಂಗ್ಸಲ್ಲಿ ಏನೇನು ಚೇಂಜಸ್ ಮಾಡಬೇಕು ಅಂತ ಹೇಳಿದೆ, ಆ ಥರ ಸೆಟ್ಟಿಂಗ್ಸ್ ಚೇಂಜಸ್ ಮಾಡ್ಕೊಳ್ಳಿ. ಅದ್ರ ಪ್ರಕಾರ ನಿಮಗೆ ಮಾರ್ಕೆಟ್ ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು ಆ ವಿಡಿಯೋದಲ್ಲಿ ನಿಮಗೆ ಲೈಕ್ ಬ್ಯಾಕ್ ಟೆಸ್ಟ್ ಕೂಡ ಮಾಡಿ ತೋರಿಸಿದ್ದೀನಿ. ಸೊ ಯಾರಾದರೂ ನಾನು ನಿಮಗೆ ಕೇಳೋದಿಷ್ಟೇ, ಎನಿಬಡಿ ನಿಮಗೆ ಟೀಚ್ ಮಾಡ್ತಿದ್ದಾರೆ ಅಂದರೆ ಅವ್ರನ್ನ let ask them whether they are making money first. ಮಾಡ್ತಿದ್ರೆ ಓಪನಾಗಿ ತೋರ್ಸಕ್ಕೆ ಹೇಳಿ. ಸೆಕೆಂಡ್ ಥಿಂಗು ಲೈಕು ನೀವು ಈ ಇಂಡಿಕೇಟ್ರು ಆ ಇಂಡಿಕೇಟ್ರು ತೊಗೊಳ್ಳಿ, ಅದೆಲ್ಲ ಬುಲ್ಶಿಟ್ ಥಿಂಗ್ಸ್ಗಳನ್ನ ಬಿಟ್ಬಿಡಿ. ಈಗ ಮಾರ್ಕೆಟಲ್ಲಿ ನಿಮಗೆ ಬಿಲೀವ್ ಮಾಡಲ್ಲ, ಟ್ರೇಡಿಂಗ್ ಅಲ್ಲಿ ಐದರಿಂದ ಹತ್ತು ಸಾವಿರ ಇಂಡಿಕೇಟರ್ಸ್ ಇದೆ, ಅದರಲ್ಲೊಂದು ಐದಾರು ಸಾವಿರ ರೂಪಾಯಿ ಫ್ರೀನೇ ಇದೆ ಇದೆ ಆ ಇಂಡಿಕೇಟರ್ಸ್ ಇದ್ದಾವೆ. ಅದರಲ್ಲೂ ನಮಗೆ ಯಾವುದು ಅಡಾಪ್ಷನು, ಯಾವ್ದು ಬೆಟರು, ಯಾವ್ದು ಚಾಲೆಂಜಿಂಗ್ ಇಲ್ಲ, ಅದನ್ನು ನೋಡ್ಕೊಂಡು ನಾವು ಟ್ರೇಡ್ ಮಾಡಿದರೆ ಆಯ್ತು ಅಷ್ಟೇ. ಇವತ್ತು ನಾನು ಏನಕ್ಕೆ ನೋ ಟ್ರೇಡಿಂಗು, ಯಾವುದಕ್ಕೆ ಏನಕ್ಕೋಸ್ಕರ ಟ್ರೇಡ್ ಮಾಡಿಲ್ಲ ಎರಡೂ ಹೇಳ್ತೀನಿ. ಲೆಟ್ ನಂದು ಪಿ ಆ್ಯಂಡ್ ಎಲ್ ನೋಡ್ಕೊಂಡು ಬಂದ್ಬಿಡೋಣ. ಇವತ್ತು ಯಾವುದಿಲ್ಲ, ಒಂದು ಪುಟ್ಟಂತೂ ಹಾಕೊಂಡು ಕೂತಿದ್ದೆ, ಇನ್ the money ಪುಟ್ಟು ಹಾಕೊಂಡು ಕೂತಿದ್ದೆ. ಮಾರ್ಕೆಟಲ್ಲಿ ಒಂದು ಡೈರೆಕ್ಷನ್ ಸಿಗ್ಬೋದು ಅಂತ, but I didn't get that direction. So ಹಾಗಾಗಿನೇ let refresh it. Refresh ಮಾಡಿದರೆ ನಿಮಗೂ ಖುಷಿ ಆಗುತ್ತೆ, ನಾವೇನು ಟ್ರೇಡ್ ಮಾಡಿಲ್ಲ ಅಂತ. ಸೊ ಇವತ್ತು ಯಾವುದೇ ಥರ ಟ್ರೇಡ್ ಕೂಡ ಸಿಕ್ಕಿಲ್ಲ. ಸೊ ಟ್ರೇಡ್ ಸಿಕ್ಕಿಲ್ಲ ಅಂದಮೇಲೆ ಇನ್ನೇನು ಮಾಡಲಿ, ಲೆಟ್ ಅದನ್ನು ತೊಗೊಂಡು ಕೂಡ ಏನು ಮಾಡೋಕ್ಕಾಗತ್ತೆ, let close it for the day. ಇವತ್ತಿಗೆ ಅದನ್ನು ಮುಗೀತು. ಇವತ್ತು ನಾನು ಮತ್ತಿನ್ ಟ್ರೇಡ್ ಮಾಡೋಕ್ಕೆ ಹೋಗೋದಿಲ್ಲ, ಅದಕ್ಕೆ I just closed it. So ಇವಾಗ ನಿಮಗೆ ಫಸ್ಟ್ ಗೈಡ್ ಮಾಡ್ತೀನಿ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಮಾರ್ಕೆಟಲ್ಲಿ. ಸೊ ಅದು then you can trade it, ಓಕೆನಾ? ಒಂದು ಸೊ ಮಾರ್ಕೆಟಲ್ಲಿ ನಾನು ನಿಮಗೆ ಆ ತಮ್ಲೈನಲ್ಲಿ ಏನು ಮೆನ್ಷನ್ ಮಾಡಿದ್ದೀನಿ, ವಿಕ್ಸ್ is dipping ಅಲ್ವಾ, ವಿಕ್ಸ್ ಡ್ರಾಪ್ ಆಗ್ತಿದೆ, ವಿಕ್ಸ್ ಡ್ರಾಪ್ ಆಗಿದೆ ಅಂತ. ಎರಡು ರೀಸನ್ ಸಿನಾರಿಯೋ ಅರ್ಥ ಮಾಡ್ಕೊಳ್ಳಿ. ನಿನ್ನೆ ಇಂಡಿಯಾದವರು ವಾರ್ ಕಾ ಇದಾಗುತ್ತೆ ಅಂದಾಗ ಮಾರ್ಕೆಟಲ್ಲಿ ಎಲ್ಲರೂ ಅಂದ್ಕೊಂಡಿದ್ರು ಬಿಗ್ ಗ್ಯಾಪ್ ಡೌನ್ ಓಪನ್ ಆಗುತ್ತೆ, market will consolidate, market will go down ಅಂತ. ಮಾರ್ಕೆಟ್ ಕನ್ಸಾಲ್ಡೇಟ್ ಆಗುತ್ತೆ, market will go like this ಅಂತ ಎಲ್ಲರ ಎಕ್ಸ್ಪೆಕ್ಟೇಷನ್ ಇತ್ತು. ಯಾವ ಥರ ನಿಮಗೆ ಓಲ್ಡ್ ಚಾರ್ಟಲ್ಲಿ ಕೂಡ ನಾನು ನಿಮಗೆ ಅದನ್ನು ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಅದನ್ನು ನೋಡಿ ನೀವು.
ಈ ಈ ಚಾರ್ಟ್ ಈ ಚಾರ್ಟಲ್ಲಿ ನಿಮಗೇನು ಶೋ ಆಫ್ ಮಾಡಿದೆ ಮಾರ್ಕೆಟು? ಈ ಚಾರ್ಟು this ಈ ಡೇಟಿನ ಚಾರ್ಟು ಕ್ಲಿಯರ್ ಕಟ್ಟಾಗಿ ಟ್ರಂಪ್ ಟ್ರೇಡ್ ವಾರ್ ಅನೌನ್ಸ್ ಮಾಡಿದಾಗ ಆದಂಥ ಬಿಗ್ ಗ್ಯಾಪ್ ಡೌನ್ ಓಪನ್. ಅವತ್ತು ಕೂಡ ಮಾರ್ಕೆಟ್ ಮೇಲ್ ಬಂದಿತ್ತು, ಅಗೇನ್ ಮಾರ್ಕೆಟ್ ಕೆಳಗಡೆ ಬಂತು. ಬಟ್ ವೆರಿ ಈಸಿ ನಮಗೆ ಅಗೇನ್ ಮಾರ್ಕೆಟ್ ಕೆಳಗಡೆ ಬರುತ್ತೆ ಅನ್ನೋದು ಕೂಡ ಗೊತ್ತಿದ್ರಿಂದ ವೆರಿ ಈಸಿಯಾಗಿ ಟ್ರೇಡ್ ಮಾಡ್ಬೋದಿತ್ತು. ಆದರೂ ನೆಕ್ಸ್ಟ್ ಡೇ ಏನಾಗಿತ್ತು ಮಾರ್ಕೆಟಲ್ಲಿ because of this fall, ಏಳನೇ ತಾರೀಕು ನೀವು ನೋಡ್ಕೊಳ್ಳಿ ಫಸ್ಟು, ಏಳನೇ ತಾರೀಕು ಏಪ್ರಿಲ್ ಸೆವೆಂತ್ ಇದು, ಓಕೆನಾ? ನಾನು ನಿಮಗೆ ವಿಕ್ಸ್ ಚಾರ್ಟ್ ತೋರಿಸ್ದಾಗ ಅರ್ಥ ಆಗತ್ತೆ ನಿಮಗೆ. ಆದರೆ ನೆಕ್ಸ್ಟ್ ಏನು ಎಕ್ಸ್ಪೆಕ್ಟೇಷನು, ಮಾರ್ಕೆಟ್ ಇಲ್ಲೇ ಸೈಡ್ ವೇಸ್ ಆಗುತ್ತೆ, ಇನ್ನೊಂದು ಸ್ವಲ್ಪ ಫಾಲ್ ಕೆಳಗಡೆ ಹೋಗುತ್ತೆ ಅಂತ. ಮಾರ್ಕೆಟ್ is gap up, ಓಕೆನಾ? ಗ್ಯಾಪ್ ಅಪ್ ಆಗಿದೆ. ಸೊ ಗ್ಯಾಪ್ ಅಪ್ ಆಗಿ ರಿಜೆಕ್ಷನ್ ಕೂಡ ತಗೊಳ್ಳೋ ಚಾನ್ಸಸ್ ಜಾಸ್ತಿ ಇತ್ತು. ಆದರೂ ನೆಕ್ಸ್ಟ್ ಡೇ ಏನು ಸೇಮ್ ಸಿನಾರಿಯೋ ಅವತ್ತು ಕ್ರಿಯೇಟ್ ಆಗಿದ್ದು. ಆ ಟೂ ಡೇಸಿನ ಸಿನಾರಿಯೋ ಆದಮೇಲೆ ನೆಕ್ಸ್ಟ್ ಗುರುವಾರ ಎಕ್ಸ್ಪೈರಿ ಇತ್ತು ನಿಫ್ಟಿದು, ಓಕೆನಾ? This was the day of expiry. ಇದು ನಮ್ಮ ಎಕ್ಸ್ಪೈರಿ ಡೇ ಅವತ್ತಿಂದು. ಅವತ್ತಿನ ದಿನ ಎಕ್ಸ್ಪೈರಿ ದಿನ ಏನಾಗಿದೆ, market slowly slowly side ways ಆಗಿ ಕ್ಲೋಸ್ ಆಗಿದೆ ಅಲ್ವಾ? So slowly slowly side ways ಆಗಿ ಕ್ಲೋಸ್ ಆಗಿದೆ. ಸೇಮ್ ಲಾಜಿಕ್ ಇವತ್ತು ಅಪ್ಲೈ ಆಗ್ತಿದೆ, ಓಕೆನಾ? ಸೊ ಡೇಟ್ ನೆನ್ಪಿಟ್ಕೊಂಡಿರಾ ಅನ್ಕೊಳ್ತೀನಿ. ಆ ಡೇಟ್ನ ಓಪನ್ ಮಾಡೋಣ, let see ಅದು ಇವತ್ತಿಗೂ ಅವತ್ತಿಗೂ ಏನು ಚೇಂಜಸ್ ಆಗಿದೆ, ಏನು ಮಾರ್ಕೆಟಲ್ಲಿ ನಮಗೆ ಬೇಕಾಗಿರುವಂಥ ಥಿಂಗ್ಸ್ಗಳಲ್ಲಿ ಏನು ಡಿಫ್ರೆನ್ಸ್ ಆಗಿದೆ, I will show you ನಾವು, ಓಕೆನಾ? ಸೊ this is ನಾವು ಇವಾಗ ನಾವು ಹೋಗೋಣ ಫಸ್ಟು ವಿಕ್ಸ್ಗೆ ಹೋಗೋಣ. ವಿಕ್ಸ್ ಅಂತ ಕೊಟ್ಟರೆ ಸಿಕ್ಕಾಪಟ್ಟೆ ಬರ್ತಾವಪ್ಪ. India VIX. So this is the India VIX chart. ಮಾರ್ಕೆಟಲ್ಲಿ ನೆನ್ಪಿಟ್ಕೊಳ್ಳಿ, India VIX nothing but fear ಇದ್ದರೆ ಮಾರ್ಕೆಟಲ್ಲಿ ಇದು ಜಾಸ್ತಿ ಆಗುತ್ತೆ, ಮಾರ್ಕೆಟ್ ಫಿಯರ್ ಕಡಿಮೆ ಆದರೆ ಇದು ಕಡಿಮೆ ಆಗ್ತಾ ಹೋಗುತ್ತೆ. ಆ್ಯಂಡ್ ಈ ವಿಕ್ಸ್ ಏನಲ್ಲಿ ಮೆಜಾರಿಟಿಯಾಗಿ ವರ್ಕ್ ಮಾಡುತ್ತೆ ಅಂದರೆ, ಫಿಯರ್ ಯಾವಾಗ ಜಾಸ್ತಿ ಆಗಿ ಫಿಯರ್ ಯಾವಾಗ ಕಡಿಮೆ ಆಗುತ್ತೆ, ನಿಮ್ಮ ಆಪ್ಷನ್ ಪ್ರೀಮಿಯಮ್ಗಳು ಐಸ್ ಥರ ಕರಗ್ತವೆ, ಮೂವ್ ಆಗೋದಿಲ್ಲ, ಐಸ್ ಥರ ಕರಗ್ತವೆ. ಹದಿನೆಂಟರಲ್ಲಿ ಇದ್ದಿದ್ದು ವಿಕ್ಸು ಇವತ್ತು ಹದಿನೆಂಟು ಲೈಕ್ ಹದಿನೆಂಟು ಪಾಯಿಂಟ್ ಸಿಕ್ಸ್ ಇದ್ದಿದ್ದು ಹದಿನೆಂಟು ಮೂರಕ್ಕೆ ಬಂದಿದೆ. It means VIX is dropping, VIX totally drop ಆಗ್ತಿದೆ. ವಿಕ್ಸ್ ಡ್ರಾಪ್ ಆಗ್ತಿದೆ ಅಂದರೆ ನಥಿಂಗ್ ಬಟ್ ಏನಾಗ್ತಿದೆ, ಮಾರ್ಕೆಟಲ್ಲಿ ಫಿಯರ್ ಕಡಿಮೆ ಆಗ್ತಿದೆ. ಫಿಯರ್ ಕಡಿಮೆ ಆಗ್ತಿದೆ ಏನಾಗ್ತಿದೆ, market will go for sideways to consultation mode. So ಅದನ್ನೇ ನಾನು ನಿಮಗೆ ಇವಾಗ ಓಲ್ಡ್ ಇದ್ರಲ್ಲಿ ತೋರಿಸ್ತೀನಿ. ನಾನೇನು ಹೇಳಿದೆ, ಏಪ್ರಿಲ್ ಏಳು ಅಲ್ವಾ? This is the April seventh chart. ಅದ್ರ ಪ್ರೀವಿಯಸ್ ಡೇ ವಿಕ್ಸ್ ಎಷ್ಟು, ಹದಿಮೂರು. ಅದ್ರ ನೆಕ್ಸ್ಟ್ ಡೇ ವಿಕ್ಸ್ ಎಷ್ಟು, ನೆಕ್ಸ್ಟ್ ಡೇ ಮಾರ್ಕೆಟ್ ಓಪನ್ ಆದಾಗ ಇಪ್ಪತ್ತೊಂದು ವಿಕ್ಸ್, ಓಕೆನಾ? ಅದ್ರ next day gap up open ಆಗಿದೆ ಮಾರ್ಕೆಟು, ಫ್ಲಾಟಿಶ್ ಓಪನ್ ಆಗಿದ್ರೆ ಮಾ ವಿಕ್ಸ್ ಇಪ್ಪತ್ತೆರಡರಲ್ಲಿ ಇರ್ತಿತ್ತು. VIX drop to twenty to nineteen. Again VIX ಎಷ್ಟು, again twenty one twenty two. So complete ಅವತ್ತು ಸೈಡ್ ವೇಸ್ ಆಗಿದೆಯಲ್ಲ ಅವತ್ತು. So it means VIX is reducing. ಅದ್ರ ನೆಕ್ಸ್ಟ್ ಡೇಗಳಲ್ಲಿ ನೋಡಿ ಎಷ್ಟು ಫಾಸ್ಟ್ ವಿಕ್ಸ್ ಡ್ರಾಪ್ ಆಗಿದೆ. ವಿಕ್ಸ್ ಡ್ರಾಪ್ ಆಗಿದೆ ಅಂದರೆ ಪ್ರೀಮಿಯಂ ಮೂವ್ಮೆಂಟ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಮಾರ್ಕೆಟಲ್ಲಿ. ಸೊ ಅದೇ ರೀಸನ್ಗೆ ನಾನು ನಿಮಗೆ ಹೇಳಿದ್ದು ಮಾರ್ಕೆಟಲ್ಲಿ like VIX is dropping and ನಮ್ಮ ಫಿಬೊನಾಶಿಯಲ್ಲಿ ಎಕ್ಸಾಕ್ಟಾಗಿ ಮಿಡ್ ಲೈನಲ್ಲಿ ಇದೆ ಅಂತ. ಸೊ ವಿ ಫಿಬೊನಾಶಿಯಲ್ಲಿ ಮಿಡ್ ಲೈನಲ್ಲಿ ಎಲ್ಲಿದೆ, ಹೇಗಿದೆ, ನಾವು we'll go with back test.
ಅಲ್ವಾ? ಸೊ ಬ್ಯಾಕ್ ಟೆಸ್ಟ್ ಮಾಡಿದ್ರೆ ನಿಮಗೂ ಒಂದು ಐಡಿಯಾ ಬರುತ್ತಲ್ಲ ಮಾರ್ಕೆಟಲ್ಲಿ ಏನಾಗಿದೆ ಎಂತ ಆಗಿದೆ ಅಂತ. ಸೊ ನಿನ್ನೆ ನಾನು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಅದನ್ನು ನಾನು ನಿಮಗೆ ಹೇಳ್ಕೊಡ್ಲಿಕ್ಕೂ ನನಗೂ ಈಸಿ ಆಗುತ್ತೆ. So let's go with this thing. So where is that reply bar? Okay, ನಿನ್ನೆ ಹೋಗ್ಬಿಟ್ನಾ? ಓಕೆ ಫೈನ್, ನಿನ್ನೆ ಹೋದ್ರೂ ಪರವಾಗಿಲ್ಲ. ನಿನ್ನೆ ಇದರಲ್ಲೂ ತುಂಬ ಜನ ಕ್ವಶನ್ಸ್ ಕೇಳಿದ್ರಿ, ಸರ್ ನೀವು ಎಕ್ಸಾಕ್ಟಾಗಿ ಇಲ್ಲೇ ಬಂದಾಗ ಯಾಕೆ ಟ್ರೇಡ್ ತೊಗೊಂಡ್ರಿ ಅಂತ. ನಿನ್ನೆ ನಾನು ನಿಮಗೆ ತೋರಿಸಿದ್ಕೂ ಇದಕ್ಕೂ ಕ್ಲಾರಿಟಿ ಎಷ್ಟು ನೀಟಾಗಿ ಗೊತ್ತಾಗುತ್ತೆ ನೋಡಿ. ಬೇರೆ ಎಕ್ಸಾಕ್ಟಾಗಿ ರೀಚ್ ಆಗಿದೆ ಮಾರ್ಕೆಟ್ ನನಗೆ. Exactly market reach to my point seven eight six level. So ಅಲ್ಲಿಂದಲೇ ನಾನು ಟ್ರೇಡ್ ಎತ್ಕೊಂಡಿದ್ದೀನಿ, ಓಕೆನಾ? So that is very easy. ಅದಾದಮೇಲೆ ಮಾರ್ಕೆಟ್ ಬಂದು ಸಪೋರ್ಟ್ ಎಲ್ಲಿಂದ ತೊಗೊಂಡಿದೆ? Point two three six level. ಮತ್ತು ಮಾರ್ಕೆಟ್ ರೆಸಿಸ್ಟೆನ್ಸ್ ಎಲ್ಲಿಂದ ತೊಗೊಂಡಿದೆ? Point five five zero level. So ನಿಮಗೆ ಯಾವುದೇ ಸಪೋರ್ಟ್ ರೆಸಿಸ್ಟೆನ್ಸ್ ಇಂಡಿಕೇಟ್ರು ಇದನ್ನು ಹೇಳಲ್ಲಪ್ಪ, ಅರ್ಥ ಮಾಡ್ಕೊಳ್ಳಿ. ಸಾಧ್ಯನೇ ಇಲ್ಲ ಈ ಥರ ನಿಮಗೆ ಲಾಜಿಕ್ಸ್ನ ಎಕ್ಸ್ಪ್ಲೈನ್ ಮಾಡ್ಕೊಳ್ಳಿಕ್ಕೆ ಯಾವುದೇ support and resistance indicator. Because like ನಿಮಗೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸು ಯಾವುದೋ ಒಂದು ಟಾಪಲ್ಲಿ ಹೆಡ್ಲೈನು ಬಾಟಮಲ್ಲಿ ಹೆಡ್ಲೈನ್ ಹಿಡಿಯೋದ್ರಿಂದ ಮಾರ್ಕೆಟ್ ರನ್ ಆಗೋದಿಲ್ಲ. ಓಕೆ, ಇವತ್ತಿಗೆ ಬಂತು ಮಾರ್ಕೆಟು. ಸೊ ಇವಾಗ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೆನ್ನೆ ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ ಕ್ಲಿಯರ್ ಕಟ್ಟಾಗಿ. I said to students, ಈ ಹೈಯಿಂದ ಮೇಲಕ್ಕೆ ಟ್ರೇಡ್ ಮಾಡಬೇಕು ಇಲ್ಲ ಈ ಲೋಯಿಂದ ಮೇ ಡೌ ಕೆಳಗಡೆ ಟ್ರೇಡ್ ಮಾಡಬೇಕು. ಇದ್ರೊಳಗಡೆ ಇದೆ ಅಂದರೆ market will going to be sideways to volatile, ಓಕೆನಾ? ಸೈಡ್ ವೇಸ್ ಟು ವಾಲಟೈಲ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಯಾಕೆಂದರೆ ಫಿಯರ್, ವಾರ್ ಫಿಯರ್ ಏನಿತ್ತು ಅದು ಖತಮ್ ಕಡಿಮೆ ಆಗ್ತಾ ಇದೆ ಆಲ್ರೆಡಿ. Because war fear ಜಾಸ್ತಿ ಇದ್ದಿದ್ದರೆ ಮಾರ್ಕೆಟ್ ಈ ಥರ ಈ ಅಪ್ಸೈಡ್ ಮೂಮೆಂಟ್ ಬರ್ತಿರಲ್ಲ. ವಾರ್ ಫಿಯರ್ ಕಡಿಮೆ ಇದೆ. ಸೊ ಬಿ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ ಆ್ಯಂಡ್ ವೆಯ್ಟ್ ಮಾಡಿ ಟ್ರೇಡ್ ಮಾಡಿ. ಎರಡು ಥಿಂಗ್ ನಾನು ಹೇಳಿದ್ದೀನಿ, ಓಕೆನಾ? ಸೊ ಇವತ್ತು ಮಾರ್ಕೆಟ್ ಏನು ಮಾಡಿದೆ, ಕಂಪ್ಲೀಟಾಗಿ ಸೈಡ್ ವೇಸಲ್ಲಿ ಕೂರ್ತಾ ಇದೆ. It means ನನಗೆ ಫಿಬೊನಾಶಿ ಇರೋದಲ್ಲಿ this was my high level, low level Fibonacci, then this is my exact sideways zone. So ಈ ಸೈಡ್ ವೇಸ್ ಝೋನಲ್ಲಿ ನೀವು ಎಲ್ಲಿಂದ ಟ್ರೇಡ್ ಮಾಡ್ತೀರಾ, ಈ ಸೈಡ್ ವೇಸ್ ಝೋನಲ್ಲಿ ಯಾವ ಕಡೆಗೆ ಅಂತ ಟ್ರೇಡ್ ಮಾಡ್ತೀರಾ, ಎಲ್ಲಿಂದ ಟ್ರೇಡ್ ಮಾಡ್ತೀರಾ? ಸೊ ಟ್ರೇಡೇ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರನೇ why I should take risk. ಕಂಪ್ಲೀಟಾಗಿ ನೋಡಿ ಅಲ್ಲೇ ನಿಂತಿದೆ ಮಾರ್ಕೆಟು. ನನಗೆ ಅಟ್ಲೀಸ್ಟ್ ಮಾರ್ಕೆಟಲ್ಲಿ ಈಗ ನಾನು ಬೈಯಿಂಗ್ ಸೈಡ್ ಹೋಗಬೇಕು ಅಂದರೆ it should break this level. ಇವತ್ತು ಬ್ರೇಕ್ ಅಂತೂ ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ಸೆಲ್ಲಿಂಗ್ ಸೈಡ್ ಹೋಗಬೇಕು ಅಂದರೆ it should break this level. ಇದನ್ನು ಬ್ರೇಕ್ ಡೌನ್ ಆಗೋ ಸ್ಟಾ ಇದಿಲ್ಲ, ಇದನ್ನು ಬ್ರೇಕ್ಔಟ್ ಆಗೋ ಚಾನ್ಸಸ್ ಎರಡೂ ಇಲ್ಲ. ಸೊ ಇಷ್ಟು ದೊಡ್ಡ ರೇಂಜ್ ಒಳಗಡೆ it is a picture perfect option seller day. Option ಸೆಲ್ಲರ್ಗೂ ಕೂಡ ಪ್ರೀಮಿಯಮ್ ಇಲ್ಲ. Because ನೀವು ಪ್ರೀಮಿಯಮ್ಸ್ ಹೋಗಿ ಚೆಕ್ ಮಾಡಿದರೆ ಆ ಅರ್ಧ ಮನಿ ಬಂದು ಹದಿನೈದು ಹದಿನಾಲ್ಕು ಹದಿಮೂರು ರೂಪಾಯಿಗೆ ಬಂದು ನಿಂತಿದ್ದಾವೆ. So you can't make it money with ಹದಿಮೂರು ಹದಿನಾಲ್ಕು ಹನ್ನೆರಡು ರೂಪಾಯಿ. Because ಮೂರು ಗಂಟೆವರೆಗೆ ವೆಯ್ಟ್ ಮಾಡಬೇಕು ಅದು ಝೀರೋ ಆಗೋಕ್ಕೆ. ಅದು ಝೀರೋ ಆಗಲಿಲ್ಲ ಅಂದರೆ ನಿಮಗೆ ಒಂದು ರೂಪಾಯಿನೂ ಸಿಗೋದಿಲ್ಲ. ನಾನು ಹೇಳಿದ ಲಾಜಿಕ್ ಅರ್ಥ ಆಯಿತು ಅಂದ್ಕೊಳ್ತೀನಿ, ನಿಮಗೆ ಏನೇನು ಗೈಡ್ ಮಾಡ್ತೀನಿ ಅನ್ನೋದು ಕೂಡ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಈ ಥರ ಇದ್ದಾಗ you can't make money single rupee ಅನ್ನೋದು ಕೂಡ ನಿಮಗೆ ಆಲ್ರೆಡಿ ಗೊತ್ತಾಗಿದೆ ಅಲ್ವಾ? So don't take much more risk here. Second, Bank Nifty ಏನು ಮಾಡಿದೆ?
Bank Nifty same logic, same mindset, but bank ನಿಫ್ಟಿಯಲ್ಲಿ easy trade ಇವತ್ತು. ಏನಕ್ಕೆ ಅಂದರೆ ಬ್ಯಾಂಕ್ ನಿಫ್ಟಿ is already ಮೇಲಿಂದ ಬರ್ತಾ ಇರೋದು. So it is a exact point six one eight level ಏನಿದೆ, this is the level will act as support ಅನ್ನೋದು ಗೊತ್ತಿತ್ತು. So Bank Nifty was very easy trade, but Bank Nifty trader ಅಲ್ಲ ನಾನು, ಹಾಗಾಗಿ ನಾನು ಟ್ರೇಡ್ ಮಾಡ್ಲಿಕ್ಕೆ ಹೋಗಿಲ್ಲ. ಬ್ಯಾಂಕ್ ನಿಫ್ಟಿಯಲ್ಲಿ ಡೌನ್ ಸೈಡ್ ಹೋಗಬೇಕು ಅಂದರೆ it should break point two three six level to go down. Point two three six ಲೆವೆಲಿಂದ ಕೆಳಗಡೆ ಬಂದರೆ ಕೆಳಗಡೆ ಹೋಗುತ್ತೆ ಮಾರ್ಕೆಟು, ಅದರ್ವೈಸ್ ಮಾರ್ಕೆಟ್ ಕೆಳಗಡೆ ಕೂಡ ಹೋಗೋದಿಲ್ಲ ಅಲ್ವಾ? ಹೋಪ್ ನಿಮಗೆ ನಾನು ಹೇಳ್ತಿರೋ ಲಾಜಿಕ್ ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ಮಾರ್ಕೆಟಲ್ಲಿ ಮ್ಯಾಜಿಕ್ಸ್ ಅಂತ ಏನೂ ಇಲ್ಲ, logics is always important. Logic works picture perfect in the market. Only ಏನಂದರೆ ನಿಮಗೆ ಮೈಂಡ್ ಸೆಟ್ಟು ಅರ್ಥ ಆಗಬೇಕಷ್ಟೇ, ಓಕೆನಾ? ಸೊ ಎಲ್ಲಿಂದ ರಿಜೆಕ್ಷನ್ ತಗೊಳ್ತಿದೆ, these are the lines. ನಿಮಗೆ ಇದು ಯಾವುದೇ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಆಗಲಿ, ಯಾವುದೇ ಇಂಡಿಕೇಟರ್ ಹಾಕೊಂಡ್ರು ನಿಮಗೆ ಈ ಲೈನ್ ತೋರಿಸೋದಿಲ್ಲ, ಮಾರ್ಕೆಟ್ ಇಲ್ಲಿಂದಲೇ ರಿಜೆಕ್ಟ್ ಆಗುತ್ತೆ, ಇಲ್ಲಿಂದಲೇ ಸಪೋರ್ಟ್ ಆಗುತ್ತೆ ಅಂತ. It is nothing but it is your mic mindset psychology buildup and price action with Fibonacci. I love this price action with Fibonacci. You must read this and ನೀವು ಇದನ್ನು ಫಸ್ಟ್ ಆಫ್ ಆಲ್ ಕಲಿಯೋ ಕಡೆ ಫೋಕಸ್ ಮಾಡಿ, ತುಂಬಾ ಈಸಿ ಆಗುತ್ತೆ. ಆ್ಯಂಡ್ ಈ ಒಂದು ಸಿಕ್ಸ್ಟಿ ಡೇಸ್ ಲರ್ನಿಂಗ್ ಕ್ಲಾಸ್ ಮಾಡಿದ್ದೀನಿ, ನಿಮಗೂ ಕಲೀಲಿಕ್ಕೆ ಸಿಕ್ಕಾಪಟ್ಟೆ ಸಮಯ ಸಿಗುತ್ತೆ. ಇವಾಗ ಜಾಯ್ನ್ ಆಗಿ ಕಲೀರಿ ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತೀನಿ. But don't trap with peoples like ಏ ನಮ್ಗೆ ಅದು ಮಾಡ್ತಿದ್ದೀವಿ ಇದು ಮಾಡ್ತಿದ್ವಿ. I am saying one thing, ನಿಮಗೆ ಯಾರೇ ಟ್ರೇಡ್ ಮಾಡ್ತಿದ್ದಾರೆ, ಯಾರೇ ನಾವು ಪೊಸಿಷನೇ ನಾವಿಲ್ಲಿ ಎಂಟ್ರಿ ಮಾಡಿದ್ದೀವಿ, ಏ ಇಲ್ಲಿ ಬರ್ತೀವಿ ನಾವು ಎಕ್ಸಿಟ್ ಆಗಿದ್ದೀವಿ, no, let show them money. ದುಡ್ಡು ಮಾಡಿದ್ದೀನಿ ಗುರು ನಾನು, ತೋರ್ಸಕ್ಕೆ ಹೇಳಿ ಅವ್ರನ್ನ, ಚಾರ್ಟ್ ಇದನ್ನು ತೋರ್ಸಕ್ಕೆ ಹೇಳಿ ನಾನು ಇವತ್ತು ದುಡ್ಡು ದುಡ್ದಿದ್ದೀನಿ ಅಂತ. ಸಾಧ್ಯನೇ ಇಲ್ಲ, ತುಂಬ ಕಷ್ಟ. ಯಾಕೆಂದರೆ ಆ ನಾಲೆಡ್ಜ್ ಇಲ್ಲದೆ ಇದ್ದವರು ಮಾರ್ಕೆಟಲ್ಲಿ ತುಂಬ ಜನ ಇದ್ದಾರೆ, ಅವರಿಂದಾಗಿ ಮಾರ್ಕೆಟ್ನ ಮೈಂಡ್ಸೆಟ್ನ ಹಾಳು ಮಾಡ್ತಿದ್ದಾರೆ ಅಷ್ಟೇ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.